ಅಮೃತ, ನೀನಿಲ್ಲಿಲ್ಲದೆ ನಮಗಿರೋಕ್ಕೆ ಆಗ್ತಾ ಇಲ್ಲಮ್ಮ. ಬೇಗ ಬಂದ್ಬಿಡಮ್ಮ. ನಿನ್ನನ್ನು ನಾವು ಈ ಮನೇಲಿ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಕನಸಲ್ಲಿ ಮನಸ್ಸಲ್ಲಿ ಎಲ್ಲ ನೀನೇ ಆಗ್ಬಿಟ್ಟಿದೀಯ. ಹೋದ ಜನ್ಮದಲ್ಲಿ ನೀನು ನನ್ನ ಮಗಳಾಗಿದ್ಯೋ ಏನೋ ಅಂತ ಅನ್ನಿಸ್ತಾ ಇದೆ.
ನೀವು ನನಗೆ ತಾಯಿ ಥರನೇ ಪ್ರೀತಿ ಕೊಟ್ಟಿದ್ದೀರಾ ಮೇಡಮ್. ನಮ್ಮಮ್ಮ ಏನಾದರೂ ಬದುಕಿದ್ದಿದ್ರೆ ನಿಮ್ಮ ಥರನೇ ನನ್ನ ಕೈ ಹಿಡಿದು ಬದುಕೋದನ್ನು ಕಲಿಸ್ತಾ ಇದ್ರು ಅಂತ ಅನಿಸುತ್ತೆ. ನಿಮ್ಮ ಋಣನ ಯಾವತ್ತೂ ತೀರ್ಸೋಕ್ಕಾಗಲ್ಲ ಮೇಡಮ್.
ಅತ್ತೆ, ಅಜ್ಜಿ ಕಾಫಿ.
ಸಂಗೀತಕ್ಕನೂ ಅಲ್ಲೇ ಇದ್ದಾರಾ?
ಓ, ಅಮೃತನ ಮಾತಾಡ್ತಾ ಇರೋದು?
ಸಂಗೀತಕ್ಕ ಹೇಗಿದ್ದೀರಾ?
ನೀನು ತೊಲಗಿದ ಮೇಲೆ ನಾನು ಚೆನ್ನಾಗೇ ಇದ್ದೀನಿ. ಹಾಂ, ನಾನು ಚೆನ್ನಾಗಿದ್ದೀನಿ.
ಸಂಗೀತಕ್ಕ, ನಾಗವೇಣಿ ಮೇಡಮು ದಾಳಿಂಬೆ ಸಿಪ್ಪೆ ಕಷಾಯ ಕುಡಿತಾರಲ್ಲ, ಅದ್ರ ಪುಡಿ ಮಾಡಿಟ್ಟಿದ್ದೀನಿ. ಅದನ್ನು ಅಡುಗೆ ಮನೆಯಲ್ಲಿ ಮೂರನೇ ಸೆಲ್ಫಲ್ಲಿ ಪಿಂಕ್ ಕಲರ್ ಡಬ್ಬದಲ್ಲಿ ಇಟ್ಟಿದ್ದೀನಿ. ಆಮೇಲೆ ನೀವು ಡ್ರೈ ಕ್ಲೀನಿಂಗಿಗೆ ಅಂತ ಬಟ್ಟೆ ಕೊಟ್ಟಿದ್ರಲ್ಲ, ಮೋಸ್ಟ್ಲಿ ಅದು ನಾಳೆ ಬರುತ್ತೆ ಅನ್ಸುತ್ತೆ. ಆ ಸ್ಲಿಪ್ನ ಹಾಲಲ್ಲಿ ಎಲ್ಲ ಸ್ಲಿಪ್ಗಳನ್ನೂ ಇಡ್ತೀರಲ್ಲ, ಅದ್ರ ಜೊತೆಗೆ ಇಟ್ಟಿದ್ದೀನಿ. ಒಂದ್ಸಲ ನೀವು ಡೇಟ್ ಚೆಕ್ ಮಾಡಿ ಅವನಿಗೆ ಫೋನ್ ಮಾಡಿ ಕೇಳಿ. ಆಮೇಲೆ ಜಯಲಕ್ಷ್ಮಿ ಮೇಡಮ್, ನಿಮ್ಮದು ಮೈಸೂರು ಫ್ರಾಂಚೈಸಿ ಫೈಲು ಆಫೀಸ್ ಯಾರ್ಕಲ್ಲಿ ಎರಡನೇ ಲೈನಲ್ಲಿದೆ. ಯೆಲ್ಲೋ ಕಲರ್ ಫೈಲ್ ಅದು. ನಾನು ಎಲ್ಲ ಚೆಕ್ ಮಾಡಿ ಇಟ್ಟಿದ್ದೀನಿ. ಅವರು ಪ್ರಾಫಿಟ್ ಮಾರ್ಜಿನ ಸ್ವಲ್ಪ ಜಾಸ್ತಿ ಕೇಳ್ತಾ ಇದ್ದಾರೆ. ನೋಡಿ, ನೀವು ಏನು ಡಿಸೈಡ್ ಮಾಡ್ಬೋದೋ ಮಾಡಿ. ನನಗೇನೋ ಕೊಡ್ಬೋದು ಅಂತ ಅನಿಸುತ್ತೆ, ಯಾಕಂದರೆ ಅವ್ರದ್ದು ಇಯರ್ಲಿ ಟರ್ನ್ ಓವರು ಸ್ವಲ್ಪ ಜಾಸ್ತಿನೇ ಇದೆ. ಅಜ್ಜಿ, ನಿಮ್ಮದು ಪೋಸ್ಟ್ ಬ್ರೇಕ್ಫಾಸ್ಟ್ ಶುಗರ್ ಲೆವೆಲ್ ಕಡಿಮೆ ಇದೆ ಅಂತ ಮಾತ್ರೆ ತಗೊಳ್ದೆ ಇದ್ಬಿಡಬೇಡಿ. ನಿಮ್ಮ ರೂಮಲ್ಲಿ ನಿಮ್ಮ ಬೆಡ್ ಪಕ್ಕದಲ್ಲಿರೋ ಡ್ರಾಯರಲ್ಲಿ ಒಂದು ತಿಂಗಳಿಗಾಗೋಷ್ಟು ಮಾತ್ರೆಗಳನ್ನ ಇಟ್ಟಿದ್ದೀನಿ. ಅದು ಮುಗಿಯೋ ಅಷ್ಟರಲ್ಲಿ ನೀವು ಮತ್ತೆ ಹೋಗಿ ಟೆಸ್ಟ್ ಮಾಡಿಸ್ಬೇಕು, ನೆನಪಿರಲಿ ಆಯಿತಾ? ಆಮೇಲೆ ಸಂಗೀತಕ್ಕ, ಜಯಲಕ್ಷ್ಮಿ ಕನ್ಸ್ಟ್ರಕ್ಷನ್ ಅವ್ರು ಕಟ್ಟಿಸ್ತಾ ಇರೋ ಹೊಸ ಅಪಾರ್ಟ್ಮೆಂಟ್ಗೆ ಜಲಮಂಡಳಿ ಕನೆಕ್ಷನ್ಗೆ ಅಪ್ಲಿಕೇಶನ್ ಹಾಕಿದ್ರು. ಅದ್ರದ್ದು ಏನಾಯಿತು ಅಂತ ವರುಣ್ ಸರ್ಗೆ ಫಾಲೋ ಅಪ್ ಮಾಡೋಕೆ ಹೇಳಿ. ಆಮೇಲೆ ಅರುಣ್ ಸರು ಇನ್ನೊಂದೆರಡು ದಿನದಲ್ಲಿ ಅವ್ರಿಗೆ ಬೋರ್ಡ್ ಮೀಟಿಂಗ್ ಇದೆ. ಅದಕ್ಕೆ ಕೀ ಪಾಯಿಂಟ್ಸ್ ಏನು ಅಂತ ಲೀಸ್ಟ್ ಮಾಡಿ ಒಂದು ಯೆಲ್ಲೋ ಕಲರ್ ಫೈಲಲ್ಲಿ ಇಟ್ಟಿದ್ದೀನಿ. ಅದನ್ನು ಒಂದ್ಸಲ ಅವ್ರಿಗೆ ನೋಡ್ಕೊಳ್ಳೋದಕ್ಕೆ ಹೇಳಿ. ಅದು ಅವ್ರ ರೂಮಲ್ಲೇ ಇದೆ.
ಅಮೃತ, ಈ ಮನೆ ಒಳಗಿರೋ ನಮಗೆ ಗೊತ್ತಿಲ್ಲದಿರೋ ವಿಷಯಗಳನ್ನು ನೀನು ಎಷ್ಟು ಚೆನ್ನಾಗಿ ತಿಳ್ಕೊಂಡಿದೀಯ.
ಯಾರಿಗೇನು ಬೇಕು, ಯಾವಾಗ ಬೇಕು, ಎಷ್ಟು ಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ತಿಳ್ಕೊಂಡಿದೀಯ. ನೀನಿಲ್ಲದೆ ಇರೋ ಈ ಮನೆ ಖಾಲಿ ಖಾಲಿಯಾಗಿದೆ Amrutha. We are just zero.
ಇಲ್ಲೇ ನಿಂತ್ಕೊಂಡು ಇವ್ರ ಗೋಲಾಟ ಯಾರು ನೋಡ್ತಾರೆ?
ಅಮೃತ, ಅಮೃತ, ಯಾರ ಹತ್ರ ಮಾತಾಡ್ತಾ ಇದೀಯಾ? ಹೇಳಿದ್ದೆ ತಾನೆ ಅವ್ರ ಹತ್ರ ಆಗ್ಲಿ ಅವ್ರ ಮನೆ ಹತ್ರ ಆಗ್ಲಿ ಮಾತಾಡಬಾರ್ದು ಅಂತ. ನನ್ ಮಾತ್ ಮೀರ್ ಯಾಕೆ ಮಾತಾಡ್ತಾ ಇದೀಯಾ ನೀನು?
ಅದು ಅದು ಅಪ್ಪ, ಆಫೀಸ್ ಕೆಲಸನೆಲ್ಲ ಅರ್ಧಕ್ಕೆ ಬಿಟ್ಟು ಬಂದಿದ್ದೆ. ಅದಕ್ಕೆ ಮೆಡಿಸಿನ್ನು, ಮೇಡಮ್ ಆಫೀಸ್ ಕೆಲಸ.
ಅಷ್ಟಕ್ಕೂ ಅದು ಅವ್ರ ಕರ್ಮ, ಅದಕ್ಕೆ ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ನಮ್ಗೆ ಯಾಕೆ ಬೇಕು ಅವ್ರ ಮನೆ ಕಷ್ಟ ಸುಖಗಳು? ನೀನು ಅಲ್ಲಿ ಕೆಲಸ ಮಾಡ್ತಿದ್ದೆ, ಈಗ ಬಿಟ್ಟು ಬಂದಿದ್ಯಾ, ಅಲ್ಲಿಗೆ ಮುಗೀತು. ಔಷಧಿ ತಗೊಳ್ದಿರ್ ಸಾಯ್ಲಿ, ಆಫೀಸಲ್ಲಿ ವ್ಯವಹಾರ ಮುಳುಗಿ ನಷ್ಟ ಆಗೋಗ್ಲಿ, ಅದಕ್ಕೆ ನಮ್ಗೆ ಯಾಕೆ ಬೇಕು?
ರೀ, ಅವಳು ಫೋನ್ ತಾನೇ ಮಾಡಿದ್ದು, ಮಾಡ್ಬಾರ್ದೇನ್ ಮಾಡಿಲ್ವಲ್ಲ, ಅದಕ್ಕೆ ಯಾಕೆ ನಾಲ್ಕು ಮನೆ ಕೇಳೋ ತರ ಕೂಗಾಡ್ತಾ ಇದ್ದೀರಾ?
ಮುಚ್ಚೆ ಬಾಯಿ, ಇದಕ್ಕೆಲ್ಲ ನಿಂದೆ ಕುಮ್ಮಕ್ಕು. ಶ್ರೀಮಂತರ ಮನೆ ಸಿಕ್ತು ಅಂತ ಬಾಯಿ ಬಿಟ್ಕೊಂಡಿದ್ಬಿಟ್ಟೇನೋ. ನಿನ್ ಫೋನ್ ಅವಳ ಕೈನ ಕೊಟ್ಬಿಟ್ಟು ಅವಳ ಕೈನಾಗ ಮಾಡಿಸ್ತಿದ್ಯಾ? ನೋಡು, ಮೊದ್ಲು ನಿನ್ನನ್ ವಿಚಾರಿಸ್ಕೊಬೇಕು.
ಅಪ್ಪ ಅಪ್ಪ ಅಪ್ಪ, ಚಿಕ್ಕಮ್ಮ ಏನ್ ಫೋನ್ ಕೊಟ್ಟಿಲ್ಲ ಅಪ್ಪ, ನಾನೇ ಮಾಡಿದ್ದು. ಅವ್ರ ಫೋನಲ್ಲೇ ಮಾತಾಡ್ತಿದ್ದೆ ನಿಜ, ಆದ್ರೆ ನಾನು ಮಾತಾಡ್ತಿರೋದು ಅವ್ರಿಗೆ ಗೊತ್ತಿಲ್ಲ. ನೀವಿವತ್ತು ಯಾರನ್ನ ಇಷ್ಟೊಂದು ಬೈತಿದ್ದೀರೋ ಅವರೇ ಅವತ್ತು ನನ್ ಬೆಂಗಳೂರಲ್ಲಿ ಏನ್ ಕೆಲಸ ಮಾಡ್ಬೇಕು, ಎಲ್ಲಿರ್ಬೇಕು, ಹೇಗಿರ್ಬೇಕು ಅಂತ ಗೊತ್ತಾಗ್ದೆ ಅತಂತ್ರ ಪರಿಸ್ಥಿತಿಲಿದ್ದಾಗ ಅವರೇ ಅಪ್ಪ ನನ್ಗೆ ಆಶ್ರಯ ಕೊಟ್ಟಿದ್ದು. ಅಪ್ಪ, ಬೆಂಗಳೂರಲ್ಲಿ ನಾನು ಎಂತೆಂಥ ಕಷ್ಟದ ಪರಿಸ್ಥಿತಿನ ಎದುರಿಸಿದ್ದೀನಿ ಅಂತ ಗೊತ್ತಾ ಅಪ್ಪ ನಿಮ್ಗೆ? ಒಂದಿನ ಪೂರ್ತಿ ಇಡೀ ಬಸ್ ಸ್ಟಾಪಲ್ಲಿ ಕುತ್ಕೊಂಡು ಕಳ್ದಿದ್ದೀನಿ. ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ, ಏನ್ ಮಾಡ್ಬೇಕು ಅಂತಾನೂ ಗೊತ್ತಿಲ್ಲ, ಕೈಯಲ್ಲಿ ಒಂದ್ ರೂಪಾಯಿ ದುಡ್ಡಿಲ್ಲ. ಮಹಾಲಕ್ಷ್ಮಿ ಅಕ್ಕ ಸಿಕ್ಕಿದ್ದು ನನ್ ಪುಣ್ಯ.
ಅವರಿಂದಾಗಿ ನಾನು ಸಣ್ಣ ಪುಟ್ಟ ಕೆಲಸ ಕಲ್ತ್ಕೊಂಡೆ. ನಾನು ಕೊಟ್ಟಿದ್ದು ಒಂದೇ ಒಂದು ಸಣ್ಣ ಐಡಿಯಾದಿಂದ ಜಯಲಕ್ಷ್ಮಿ ಮೇಡಮ್ ಅವ್ರ ಪೌಡರ್ ಕಂಪನಿ ಸೇಲ್ಸು ಜಾಸ್ತಿ ಆಯ್ತು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರು ಅವ್ರ ತಮ್ಮಂಗೆ ನನ್ನ ಹುಡುಕ್ಸೋದಕ್ಕೆ ಹೇಳಿದ್ರಂತೆ. ಅವರಿಂದ ನಾನು ಆ ಮನೆಗೆ ಹೋಗಿ ಸೇರ್ಕೊಳ್ಳೋ ಹಾಗಾಯ್ತು. ನಾನು ಕೊಟ್ಟಿದ್ದು ಒಂದೇ ಒಂದು ಸಣ್ಣ ಐಡಿಯಾ. ಹೆಚ್ಚು ಅಂದ್ರೆ ಅವ್ರು ನನ್ನ ಮುಖದ ಮೇಲೆ ಒಂದ್ ಎರಡ್ ಸಾವಿರ ಬಿಸಾಕಿ ಋಣ ಮುಗೀತು ಅಂತ ಇದ್ಬಿಡ್ಬೋದಿತ್ತು. ಆದ್ರೆ ಅವರು ನನ್ಗೆ ಅವ್ರ ಕಂಪನಿ ಶೇರ್ಸೇ ಕೊಟ್ಬಿಟ್ಟಿದ್ದಾರೆ. ಅಂತ ದೊಡ್ಡ ಮನುಷ್ಯಪ್ಪ ಅವರು. ನನ್ಗೆ ಮಾಡೋದಕ್ಕೆ ಕೆಲ್ಸ ಕೊಟ್ಟು, ಇರೋದಕ್ ಜಾಗ ಕೊಟ್ಟು, ಸಾಲ್ದು ಅಂತ ಅವ್ರ ಮನೆ ಸೊಸೆ ಮಾಡ್ಕೊಳಕ್ಕೆ ಹೊರಟಿದ್ರಪ್ಪ ಅವರು. ಅಂಥವ್ರ ಹತ್ರ ನನ್ನ ಅರ್ಧಕ್ಕೆ ಬಿಟ್ಟು ಬಂದಿರೋದ್ ಕೆಲ್ಸದ ಬಗ್ಗೆ ಮಾತಾಡಿದ್ದು ತಪ್ಪಾ ಅಪ್ಪ?
ಕೇಳಿದ್ರ ಅತ್ತೆ ಅಮೃತ ಮಾತುಗಳನ್ನು? ಅವಳು ಯಾವತ್ತೂ ಯಾರಿಗೂ ಎದುರು ಮಾತಾಡದೇ ಇರೋಳು ಇವತ್ತು ಅವಳ ತಂದೆ ಹತ್ರ ನಮಗೋಸ್ಕರ ವಾದ ಮಾಡ್ತಾ ಇದ್ದಾಳೆ. ನಮಗಷ್ಟೇ ಅಲ್ಲ ಅತ್ತೆ, ಅವಳ ಮನಸ್ಸಲ್ಲೂ ನಾವೆಲ್ಲ ತುಂಬಿಕೊಂಡಿದ್ದೀವಿ. ನನ್ನ ಅವಳ ನಡುವೆ ಕರುಳಿನ ಸಂಬಂಧ ಇಲ್ಲದೆ ಇದ್ದರೂ ವಾತ್ಸಲ್ಯದ ಸಂಬಂಧ ಗಟ್ಟಿಯಾಗಿದೆ ಅತ್ತೆ, ಗಟ್ಟಿಯಾಗಿದೆ.
ಹೌದು ಜಯ, ಇವೆಲ್ಲ ಮಾತಿಗೆ ಮೀರಿದ್ದು. ನೀನಿಲ್ಲಿ ಒಂಥರ ನರಳ್ತಾ ಇದೀಯ, ಅಲ್ಲಿ ಅಮೃತ ಒಂಥರ ಒದ್ದಾಡ್ತಾ ಇದ್ದಾಳೆ. ಅದ್ಯಾವ ಜನ್ಮದಲ್ಲಿ ನೀವಿಬ್ಬರು ತಾಯಿ ಮಗಳಾಗಿದ್ರೋ ಏನೋ.
ಅವ್ರು ಮಾಡಿರೋ ಒಂದು ಉಪಕಾರದಿಂದನೂ ಸ್ವಾರ್ಥ ಇರುತ್ತೆ. ಅವರು ಸ್ವಾರ್ಥಿಗಳು. ಅವ್ರು ಹಣಕಾಸು ಮನೆ ಎಲ್ಲ ನೀನು ಕೊಟ್ಟಿರ್ಬೋದು, ಅವ್ರಿಗೇನು ದೊಡ್ಡ ವಿಷಯ ಅಲ್ಲ. ಅವ್ರಿಗೆ ಹಣಕಾಸು ಎಲ್ಲ ಬೇಕಾದಷ್ಟು ಕೊಳ್ತೋಗೋಷ್ಟಿದೆ. ಅದರಲ್ಲಿ ಅವ್ರೊಂದು ಮುಷ್ಟಿ ಕೊಟ್ರು, ಅದು ನಿನ್ ದೊಡ್ಡದಾಗಿ ಕಾಣಿಸುತ್ತೆ. ಅಷ್ಟಕ್ಕೂ ಅವ್ರೇನ್ ನಿನ್ ಬಿಟ್ಟಿ ಕೊಟ್ಟಿಲ್ಲ, ನಿನ್ನ ಹತ್ರ ಮೈ ಮುರಿಯೋ ಕೆಲಸ ಮಾಡಿಸ್ಕೊಂಡಿದ್ದಾರೆ. ನಿನಗೆ ನೆನಪಿರ್ಲಿ.
ಅಪ್ಪ, ಅವ್ರು ನನ್ನ ಹತ್ರ ಕೆಲಸ ತಗೊಂಡಿದ್ದಾರೆ, ಆದ್ರೆ ಅದಕ್ಕೆ ಬದಲಾಗಿ ಅವ್ರು ನನಗೆ ನೂರು ಕೆಲಸ ಕಲ್ಸಿದ್ದಾರೆ ಅಪ್ಪ. ಯಾವತ್ತಾದ್ರೂ ಒಂದಿನ ನನ್ನ ಆಫೀಸಲ್ಲಿ ಕಂಪ್ಯೂಟರ್ ಮುಂದೆ ಕೆಲಸ ಮಾಡ್ತೀನಿ ಅನ್ನೋ ಕಲ್ಪನೆನಾದ್ರೂ ಇತ್ತ ಅಪ್ಪ? ಅಂಥದ್ರಲ್ಲಿ ಜಯಲಕ್ಷ್ಮಿ ಮೇಡಮ್ ಅವರು ತಮ್ಮ ಆಫೀಸಲ್ಲಿ ಅವ್ರ ಕ್ಯಾಬಿನ್ನೇ ಕೊಟ್ಟು ಕೂರ್ಸಿದ್ರಪ್ಪ.
ಹ್ಮ್ ಅಷ್ಟೇ ಅಲ್ಲ, ಹೆತ್ತಪ್ಪನ ಎದುರುಗಡೆ ಮಗಳು ಹೇಗೆ ವಾದ ಮಾಡೋದನ್ನು ಹೇಳ್ಕೊಟ್ಟಿದ್ದಾರೆ.
ನಮ್ಮ ಮನೆ ಶಾಂತಿ ನೆಮ್ಮದಿನ ಕಿತ್ಕೊಂಡಿರೋ ಅವ್ರ ಮನೆಯವ್ರ ಜೊತೆ ಯಾವತ್ತೂ ಈ ಮನೆಯವರು ಅವ್ರ ಜೊತೆ ಮಾತಾಡಬಾರ್ದು. ಈ ಮನೆ ನೆಮ್ಮದಿ ಶಾಂತಿ ಕಿತ್ಕೊಂಡಿರೋ ಅವ್ರ ಮನೆಯವ್ರ ಜೊತೆ ಯಾರೂ ಮಾತಾಡಬಾರ್ದು.
ಅಪ್ಪ ಪ್ಲೀಸ್, ನಿಮ್ಗೆ ಯಾಕೆ ಅವ್ರ ಮೇಲೆ ಅಷ್ಟು ಕೋಪ ದ್ವೇಷ ಅದನ್ನಾದ್ರೂ ಹೇಳಿ ಅಪ್ಪ. ಅಪ್ಪ.
ಅರುಣ್.
ಅಜ್ಜಿ, ಹೇಳಿ ಕಳ್ಸಿದ್ರೆ ನಾನೇ ಬರ್ತಾ ಇದ್ನಲ್ಲ.
ಅಯ್ಯೋ ಪರವಾಗಿಲ್ಲ ಬಿಡೋ, ಬೆಳಗ್ಗೆ ನೀನು ಫ್ರೂಟ್ಸ್ ತಿಂದಿರ್ಲಿಲ್ವಲ್ಲ, ಅದಕ್ಕೆ ನಾನೇ ತಂದೆ, ತಗೋ.
ನನ್ನ ಮುದ್ದು ಅಜ್ಜಿ.
ಅರುಣ್, ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕು ಕಣೋ.
ಅಜ್ಜಿ, ನನ್ನ ಹತ್ರ ಮಾತಾಡೋದಕ್ಕೆ ಪರ್ಮಿಷನ್ ತೊಗೋಬೇಕಾ? ಏನು ಅಂತ ಹೇಳಿ.
ಅರುಣ್, ಅಮೃತ ಜೊತೆ ನಿನ್ನ ಎಂಗೇಜ್ಮೆಂಟ್ ನಿಂತು ಹೋಗಿದ್ದು ನಿನಗೆ ಸಂತೋಷ ಆಗಿದೆ ಅಂತ ನನಗೆ ಗೊತ್ತಪ್ಪ. ಆದರೂ ನಾನು ನಿನ್ನ ಹತ್ರ ಒಂದು ಮಾತು ಹೇಳಬೇಕಾಗಿದೆ.
ಹೇಳಿ ಅಜ್ಜಿ.
ಅರುಣ್, ಅವತ್ತು ನಾನು ನಿಮ್ಮಮ್ಮ ನಿನ್ನ ಹತ್ರ ಬಂದು ನಿನ್ನ ಮದುವೆ ವಿಷಯ ಮಾತಾಡುವಾಗ ಒಂದು ವಿಷಯ ಹೇಳಿದ್ವಿ, ನೆನಪಿದ್ಯಾ?
ಮದುವೆ ಅನ್ನೋದು ಎರಡು ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಎರಡು ಕುಟುಂಬಗಳನ್ನ ಒಂದು ಮಾಡೋದು ಅಂತ. ಹಾಂ, ನೆನಪಿದೆ ನನಗೆ. ಆದರೆ ಅಜ್ಜಿ, ಈಗ ಅಮೃತ ಅವ್ರ ಅಪ್ಪ ತಾನೇ ಈ ಮದುವೆ ಬೇಡ ಅಂತ ಅವಳನ್ನ ಕರ್ಕೊಂಡು ಹೋಗಿದ್ದು. ಮತ್ತು ಅಮ್ಮನೂ ಅವ್ರು ಮಾಡಿದ ಆರೋಪಕ್ಕೆ ಏನೂ ಉತ್ತರ ಕೊಟ್ಟಿಲ್ಲ. ಹಾಗಿರ್ಬೇಕಾದ್ರೆ ಎರಡೂ ಕುಟುಂಬಗಳಿಗೆ ಈ ಮದುವೆ ಬೇಡ ಅಂತ ತಾನೇ ಅರ್ಥ.
ಅಮೃತನಪ್ಪ ಯಾಕೆ ಸಿಟ್ಟು ಮಾಡ್ಕೊಂಡು ಹೋದರು ಅಂತ ನಮ್ಮ ಜಯಂಗೆ ಗೊತ್ತಿದ್ರೆ ನಮ್ಮ ಹತ್ರ ಹೇಳ್ತಿದ್ಲು, ಇಲ್ಲದೇ ಇದ್ರು ಅಟ್ಲೀಸ್ಟ್ ನಿನ್ನ ಹತ್ರ ಆದರೂ ಹೇಳ್ತಿದ್ಲು.
ಹೇಳ್ತಿದ್ರು ಅನಿಸುತ್ತೆ. ಆದರೆ ಅಮ್ಮ ಅಮೃತನ ಇಷ್ಟೊಂದು ಹಚ್ಕೊಂಡು ಕೊರಗ್ತಾ ಇರೋದು ನನ್ನ ಕೈಲಿ ನೋಡೋದಕ್ಕಾಗ್ತಾ ಇಲ್ಲ. ನಿನ್ನೆ ರಾತ್ರಿ ನಿದ್ದೆಯಲ್ಲಿ ಅಮ್ಮ ಕೂಡ ಅಮೃತ ಅಂತ ಕನ್ವರ್ಸ್ತಾ ಇದ್ರು. ಅದು ಯಾಕೆ ಅಮೃತನ ಅಷ್ಟು ಹಚ್ಕೊಂಡಿದ್ದಾರೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ. ನನಗೊಂದೊಂದು ಸಾರಿ ಅನಿಸುತ್ತೆ, ನಾನು ಅವ್ರ ಮಗನೋ ಇಲ್ಲ ಅಮೃತ ಅವಳ ಮಗಳು ಅಂತ.
ಯಾಕೆ ಅಷ್ಟೊಂದು ಹಚ್ಕೊಂಡಿದ್ಲು ಅಂದರೆ, ಅಮೃತನ ನೋಡಿದ ಮೊದಲನೇ ದಿನದಿಂದನೇ ಅವಳು ಈ ಮನೆಗೆ ಸೊಸೆಯಾಗಿ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಆಸೆ ಪಟ್ಟಿದ್ಲು. ಅದಕ್ಕೆ.
ಹಾಗಾದರೆ ಅಮ್ಮನ ಮನಸ್ಸಲ್ಲಿ ಮೊದಲಿಂದಾನೂ?
ಹೂನಪ್ಪ, ಅವಳು ಆಸೆ ಪಟ್ಟಿದ್ದು ನಿಜ.
ಆದರೆ ಯಾರಿಗೂ ಹೇಳಿರಲಿಲ್ಲ. ಯಾಕೆ ಗೊತ್ತಾ? ಅಮೃತನ ಮೊದಲು ಈ ಮನೆ ಸೊಸೆ ಆಗೋದಕ್ಕೆ ತಯಾರು ಮಾಡಬೇಕಾಗಿತ್ತು. ನಿನ್ನ ಹೆಂಡತಿಯಾಗಿ ನಿನ್ನ ಬಾಳಲ್ಲಿ ಸಾನ್ವಿ ಕೊರತೆ ಇತ್ತಲ್ಲ, ಅದನ್ನು ತುಂಬಿಸೋದಕ್ಕೆ. ಮತ್ತು ಈ ಸಂಗೀತ ನಾಗವೇಣಿಯವ್ರ ಜೊತೆ ಇರೋ ಹಾಗೆ ಮಾಡಬೇಕಾಗಿತ್ತು. ಇಂಥ ನಾಗವೇಣಿ ಸಂಗೀತ ಜೊತೆ ಬದುಕಕ್ಕೆ ಇಡೀ ಜೆ ಜಿ ಗ್ರೂಪ್ ನಿಭಾಯಿಸೋದ್ರಲ್ಲಿ ನಿನಗೆ ಸಹಾಯ ಮಾಡೋದಕ್ಕೆ, ಹೀಗೆಲ್ಲನೂ ನೋಡ್ಕೊಳ್ಳೋಕ್ಕೆ ಅಮೃತನ ತಯಾರಿ ಮಾಡಬೇಕಾಗಿತ್ತು. ಅದಕ್ಕೆ ಇಷ್ಟು ಸಮಯ ತಗೊಂಡ್ಲು.
ಇದೇನೇ ಸವಿತಾ, ಕೈ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋಂಗೆ ಆಯ್ತಲ್ಲೇ.
ನನಗೆ ಬರ್ತಿರೋ ಕೋಪಕ್ಕೆ ಅವ್ರನ್ನ ಬೆಟ್ಟದ ಮೇಲ್ ಕರ್ಕೊಂಡೋಗಿ ಅಲ್ಲಿಂದ ತಳ್ಬಿಡ್ಬೇಕನ್ನಿಸ್ತಾ ಇದೆ.
ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಸವಿತಾ. ಅಲ್ಲ, ನಿನ್ನ ಗಂಡನ್ಗೆ ಯಾಕೆ ಬಂತು ನಿಶ್ಚಿತಾರ್ಥ ನಿಲ್ಲಿಸುವಂತ ಕೇಡು ಬುದ್ಧಿ?
ಅದನ್ ಮಾತ್ರ ಬಾಯ್ ಬಿಡ್ತಿಲ್ಲ. ಈ ವಯ್ಯನ್ ಮೊದಲನೇ ಹೆಂಡತಿ ಸಾಯೋದ್ ಸತ್ಲು. ಸಾಯುವಾಗ ಈ ಅಮೃತನ ಕರ್ಕೊಂಡು ಸಾಯ್ಬಾರ್ದ? ಇವಳಿಂದ ನನ್ಗೇನೇ ಪ್ರಯೋಜನ? ಮದ್ವೆ ಆದಿಷ್ಟು ವರ್ಷದಲ್ಲಿ ಒಂದ್ ಸೀರೆ ಕೊಡಿಸ್ಲಿಲ್ಲ, ಒಂದು ಒಡವೆ ಕೊಡಿಸ್ಲಿಲ್ಲ. ನಮ್ಮನೆಗಂತೂ ಲಕ್ಷ್ಮಿ ಬರ್ಲಿಲ್ಲ. ಆ ಕಡೆ ಲಕ್ಷ್ಮಿ ಕಾಲ್ ಮುರ್ಕೊಂಡು ಕೂತಿದ್ದಾಳೆ. ಅಲ್ಲಾದ್ರೂ ಹೋಗೋಣ ಅಂದ್ರೆ ಈ ವಯ್ಯ ಅಲ್ಲೂ ಅಡ್ಗಾಲ್ ಹಾಕಿ ನಮ್ಮನ್ನೆಲ್ಲ ಎಳ್ಕೊಂಡ್ ಬಂದ. ಇಷ್ಟು ದಿನ ಹಾಸಿದ್ದನ್ನ ಹೊತ್ಕೊಳ್ಳೋದು, ಹೊತ್ಕೊಂಡಿದ್ದನ್ನ ಹಾಸ್ಕೊಂಡು ಜೀವನದಲ್ಲಿ ಫುಲ್ಲು ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಆಯ್ತು. ಈ ಅಮೃತನ ಮೂಲಕ ಆದ್ರೂ ಸುಖ ಸುಪ್ಪತ್ತಿಗೆ ನೋಡೋಣ ಅಂತಿದ್ರೆ ಅಲ್ಲ ಅವಯ್ಯ ಬಂದು ಅಡ್ಗಾಲ್ ಹಾಕ್ದ. ಕೈಯಲ್ಲಿ ಟಿಕೆಟ್ ಇತ್ತು, ಇನ್ನೇನ್ ಲಾಟ್ರಿ ಹೊಡೀತು ಅನ್ನೋಷ್ಟರಲ್ಲಿ ಕೈಯಲ್ಲಿರೋದು ಟಿಕೆಟ್ ಅಲ್ಲ, ಬರೀ ಕಾಗದ ಅಂತ ಹಣೆ ಬರಕ್ಕೆ ಬೆಂಕಿ ಬಿತ್ತು ಕಣೆ.
ಅಲ್ಲ ಕಣೆ, ಇಷ್ಟೆಲ್ಲ ಪ್ಲಾನ್ ಮಾಡಿ ಕಷ್ಟಪಟ್ಟಿದ್ದಕ್ಕೆ ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಯ್ತಲ್ಲೇ ಸವಿತಾ. ಅಲ್ಲ, ಅಮೃತನ ಮುಂದೆ ಫೋನ್ ಇಟ್ಬಿಟ್ಟು ಅವಳೇ ದೊಡ್ಡ ಮನೆಗೆ ಫೋನ್ ಮಾಡೋ ಹಾಗೆ ಕುಮ್ಮಕ್ ಕೊಡು ಅಂತ ಹೇಳಿದ್ನಲ್ಲ, ಅದನ್ನಾದರೂ ಮಾಡ್ದೆಯಾ?
ಮೀನಾಕ್ಷಿ, ನೀನ್ ಹೇಳ್ದಾಗೆ ಮಾಡ್ದೆ ನಾನು. ಆದ್ರೆ ನಾನು ಜಾಸ್ತಿ ಏನು ಮಾಡ್ಬೇಕಾಗಿಲ್ಲ. ಅಮೃತ ಅವಳಾಗೆ ಫೋನ್ ಮಾಡಿದ್ಲು. ಆ ಜಯಲಕ್ಷ್ಮಿ ಅವಳು ಸ್ವಂತ ಅಮ್ಮನ ಅಪರಾವತಾರ ಅನ್ನೋ ಹಾಗೆ ಮಾತಾಡಿದ್ಲು. ಕಣ್ಣಲ್ಲಿ ನೀರ್ ಹಾಕಿದ್ದೇನು, ಗೊಳೋ ಅಂದಿದ್ದೇನು, ಫುಲ್ ಸೆಂಟಿಮೆಂಟ್ ಸಿನಿಮಾ. ಕೊನೆಲಿ ಆಕ್ಷನ್ ಸಿನಿಮಾ ಆಗೋ ಹಾಗಿತ್ತು. ಸ್ವಲ್ಪ ಅದ್ರಲ್ಲಿ ಮಿಸ್ ಆಯ್ತು.
ಅವಳಿಗೇನು ಅಮೃತನಿಗೆ ದೆವ್ವ ಗಿವ್ವ ದೇವ್ರೇನಾದ್ರು ಬಂದ್ಬಿಟ್ಟಿತ್ತ ಮೈ ಮೇಲೆ? ಕುಡಿದವರು ಕೋಪದಲ್ಲಿ ಎಲ್ಲನೂ ಕಕ್ಬಿಡ್ತಾರೆ ಅಂತ ಹೇಳ್ತಾರೆ. ನಿನ್ನ ಗಂಡ ಕುಡ್ಕ ಅಂತೂ ಅಲ್ಲ. ಹೋಗ್ಲಿ, ಕೋಪದಲ್ಲಿ ಏನಾದರೂ ಹೇಳಿದ್ರ ಇಲ್ವಾ?
ಇಲ್ಲ ಮೀನಾ, ಅಮೃತನೂ ಕೇಳಿದ್ಲು.
ಹೌದಾ?
ಮೀನಾಕ್ಷಿ, ನೀನ್ ಹೇಳಿದ್ರೆ ನಂಬಲ್ಲ. ಅಮೃತ ಅವ್ರ ಅಪ್ಪಂಗೆ ಎದುರು ಮಾತಾಡಿದ್ಲು.
ಅಮೃತ ಹಿಂಗೆ ಮಾತಾಡ್ತಾಳೆ ಅಂತ ನೀ ಜನ್ಮದಲ್ಲಿ ತಿಳ್ಕೊಂಡಿದ್ಯಾ? ಅವ್ರ ಅಪ್ಪನಿಗೆ ಎದುರು ಮಾತಾಡ್ಲ ಅವಳು?
ಹ್ಞೂ ಅಂತೀನಿ. ಅವಳಿಗೆ ಜಯಲಕ್ಷ್ಮಿ ಅವ್ರು ಏನೇನು ಸಹಾಯ ಮಾಡಿದ್ರು ಅಂತೆಲ್ಲ ಅವ್ರ ಅಪ್ಪಂಗೆ ಹೇಳಿ ಅವರೇ ನನಗೆ ಮುಖ್ಯ ಅನ್ನೋ ಹಾಗೆ ಮಾತಾಡಿದ್ಲು.
ಸವಿತಾ, ಸತ್ಯ ಒಂದಲ್ಲ ಒಂದು ದಿನ ಹೊರಗೆ ಬಂದೇ ಬರುತ್ತೆ. ಆದರೆ ನೀನು ಅಮೃತನ ಹತ್ರ ಭಾಳ ಎಚ್ಚರಿಕೆಯಿಂದ ಇರಬೇಕು.
ಅವಳು ಅವ್ರ ಅಪ್ಪನಿಗೆ ಎದುರು ಮಾತಾಡಿದಾಳೆ ಅಂದರೆ ಅವಳು ಮೊದಲು ಇದ್ಲಲ್ಲ ಅಮೃತ ಅಳುಮುಂಜಿ, ಅವಳೆಲ್ಲ ಈಗ ಚೇಂಜ್ ಆಗಿದ್ದಾಳೆ. ಅಮೃತ ಬೆಂಗಳೂರಿದ್ದಾಳೆ, ದೊಡ್ಡ ಮನೇಲಿದ್ದಾಳೆ, ದೊಡ್ಡ ದೊಡ್ಡ ಜನಗಳ ಸವಾಸ ಮಾಡಿದ್ದಾಳೆ, ಇನ್ನು ದೊಡ್ಡ ದೊಡ್ಡ ಆಫೀಸಲ್ಲೆಲ್ಲ ಓಡಾಡಿದಾಳೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅವಳಿಗೆ ದುಡಿಮೆ ಅಂದರೆ ಏನು, ದುಡ್ಡು ಅಂದರೆ ಏನು ಚೆನ್ನಾಗಿ ಗೊತ್ತಾಗಿದೆ. ನೀನು ಅವಳ ಹತ್ರ ಎಷ್ಟು ಚೆನ್ನಾಗಿ ನಡ್ಕೋತೀವೋ, ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ಅಷ್ಟು ಉಪಯೋಗಕ್ಕೆ ಬರ್ತಾಳೆ ಅವಳು ನಿನಗೆ.
ಕಾರ್ಯವಾಸಿ ಕತ್ತೆ ಕಾಲು ಹಿಡಿ ಅಂತಾರೆ. ಜನ ಕತ್ತೆ ಕಾಲು ಹಿಡಿಯೋಕ್ಕೆ ತಯಾರಿರ್ಬೇಕಾದ್ರೆ ನನ್ನ ಕೈಯಲ್ಲಿ ಅಮೃತನ ಹಿಡ್ಕೊಂಡು ನನಗೆ ಹೇಗೆ ಬೇಕೋ ಹಾಗೆ ಆಟ ಆಡಿಸೋದು ದೊಡ್ಡ ವಿಷಯ ಅಲ್ಲ ಅಲ್ವಾ ಮೀನಾಕ್ಷಿ?
ಜಾಣೆ ಜಾಣೆ ಕಣೆ ಸವಿತಾ ನೀನು.
ಅಜ್ಜಿ ಏನು ಹೇಳ್ತಾ ಇದ್ದೀರಾ? ಹಾಗಿದ್ರೆ ಅಮೃತಾಗೆ ನನ್ನನ್ನು ಮದುವೆ ಮಾಡಿಸೋ ಜವಾಬ್ದಾರಿ ಕೊಟ್ಟಿದ್ದು ಮತ್ತೆ ಹುಡುಗಿ ನೋಡ್ತಾ ಇದ್ದಿದ್ದು?
ಅರುಣ್, ಈ ಸಂಗೀತ ನಾಗವೇಣಿ ಇಬ್ಬರು ಎಂಥ ಕ್ರಿಮಿನಲ್ ಮೈಂಡೆಡ್ ಇರೋರು ಅಂತ ನಿನಗೂ ಚೆನ್ನಾಗಿ ಗೊತ್ತು. ಅವರಿಬ್ಬರು ನಿನಗೆ ಮದುವೆ ಆಗಕ್ಕೆ ಬಿಡಲ್ಲ ಅಂತ ನಮ್ಮ ಜಯಂಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಅಮೃತಾಗೆ ಈ ಕೆಲಸ ವಹಿಸಿದ್ಲು. ಒಂದೇ ಕಲ್ಲಿಂದ ಎರಡು ಹಕ್ಕಿ ಹೊಡೆದ್ಲು. ಇದರಿಂದ ಅಮೃತ ನಿನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಗಾಯಿತು. ಇನ್ನೊಂದು ಕಡೆ ಈ ಸಂಗೀತ ನಾಗವೇಣಿ ಏನೆಲ್ಲ ಆಟ ಆಡ್ತಾರೆ ಅಂತನೂ ಅವಳಿಗೆ ಗೊತ್ತಾಯಿತು. ಇಷ್ಟು ಮಧ್ಯೆ ಆ ಎಮ್ ಬಿ ಬಿ ಎಸ್ ಹುಡುಗಿದು ಎಕ್ಸ್ಪೆಕ್ಟೇಷನ್ಸು, ಆದರೆ ಆ ಹುಡುಗಿನೇ ಆಗಲ್ಲ ಅಂದ್ಬಿಟ್ಲು.
ಅಮ್ಮ ಏನೇ ಮಾಡಿದರೂ ಯೋಚನೆ ಮಾಡದೆ ಮಾಡಿರೋದಿಲ್ಲ ಅಂತ ಗೊತ್ತು. ಆದರೆ ಇದನ್ನೆಲ್ಲ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ ಅಜ್ಜಿ.
ನಿಮ್ಮಮ್ಮ ಸಂಗೀತನ ವಿಚಾರದಲ್ಲಿ ಮೊದಲೇ ಎಡವಿದಾಳೆ, ಮತ್ತೆ ನಿನ್ನ ವಿಷಯದಲ್ಲೂ ಅದೇ ತಪ್ಪಾಗಬಾರ್ದು ಅಂತ ಇಷ್ಟೆಲ್ಲ ಯೋಚನೆ ಮಾಡಿದ್ಲು. ನಿಮ್ಮಮ್ಮ ಸಾಗರದೊಳಗಡೆ ಇಳಿದು ಮುತ್ತಿರೋ ಕಪ್ಪೆ ಚಿಪ್ಪನ್ನು ಹುಡುಕಿ ತಂದು ಮುತ್ತನ್ನು ಕಪ್ಪೆ ಚಿಪ್ಪಿಂದ ಬೇರೆ ಮಾಡಿ ಅದಕ್ಕೆ ಹೊಳಪು ಕೊಟ್ಟು ಬಂಗಾರದ ಆಭರಣದಲ್ಲಿ ಸೊಗಸಾಗಿ ಕಾಣೋ ಹಂಗೆ ಮಾಡಿ ಅದಕ್ಕೆ ಅಂದ ಚಂದ ಘನತೆ ಗೌರವ ಎಲ್ಲ ಸಿಗೋ ಹಾಗೆ ಮಾಡ್ತಾರಲ್ಲ, ಹಾಗೆ ಅಮೃತನ್ನು ತಯಾರು ಮಾಡಿದ್ಲು ಕಣೋ. ಎಲ್ಲ ಚೆನ್ನಾಗೇ ಇತ್ತು. ಅಮೃತನೂ ನಿನ್ನ ಚೆನ್ನಾಗೇ ಅರ್ಥ ಮಾಡ್ಕೊಂಡಿದ್ಲು. ನೀನು ಅಮೃತಾಗೆ ಎಷ್ಟು ಗೌರವ ಕೊಡ್ತೀಯ ಅಂತ ನಮ್ಮ ಜಯ ಪರೀಕ್ಷೆ ಮಾಡಿದ್ಲು. ಇದೇ ಸರಿಯಾದ ಸಮಯ ನಿಮ್ಮಿಬ್ಬರು ಮದುವೆ ವಿಷಯ ಮಾತಾಡೋಣ ಅನ್ನೋ ಅಷ್ಟರಲ್ಲಿ ನೀನು ಐಶ್ವರ್ಯ ವಿಷಯ ಹೇಳಿದೆ. ಅಕಸ್ಮಾತ್ ಐಶ್ವರ್ಯ ಬದುಕಿದ್ದಿದ್ರೆ ಜಯ ತನ್ನ ಆಸೆಗಳನ್ನೆಲ್ಲ ಅದ್ಮಿಟ್ಕೊಂಡು ಐಶ್ವರ್ಯ ಜೊತೆ ನಿನ್ನ ಮದುವೆ ಮಾಡೋಕ್ಕೆ ಒಪ್ತಾ ಇದ್ಲು.
ಐಶ್ವರ್ಯ ಬದುಕಿಲ್ಲ ಅಂತ ಗೊತ್ತಾದ್ಮೇಲೆ ನಮ್ಮ ಜಯ ಅವಳ ಕನಸುಗಳಿಗೆ ಮತ್ತೆ ನೀರೆರೆದ್ಲು. ಅಮೃತನಪ್ಪ ನಮ್ಮ ಜಯನ ಮೇಲೆ ಆರೋಪ ಹೊರಿಸಿ ವಾಪಸ್ಸು ಅಮೃತನ ಕರ್ಕೊಂಡು ಹೋದ್ಮೇಲೆ ನಮ್ಮ ಜಯನ ಕನಸಿನ ಸೌಧ ಉರುಳು ಬಿದ್ದಿದೆ. ಆದರೂ ನಮ್ಮ ಜಯ ನೋವನ್ನೆಲ್ಲ ನುಂಗಿ ನಗೋ ಪ್ರಯತ್ನ ಮಾಡ್ತಾ ಇದ್ದಾಳೆ. ಆದರೆ ಅವಳ ಕೈಲಿ ಅದು ಸಾಧ್ಯ ಆಗ್ತಾ ಇಲ್ಲ ಅರುಣ್.
ಅಜ್ಜಿ, ಏನು ಮಾಡೋದಕ್ಕಾಗುತ್ತೆ? ಈಗೆಲ್ಲ ಮುಗ್ದೋಯ್ತಲ್ವ, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಈಗ ಇದಕ್ಕೆ ಪರಿಹಾರ ಏನಿದೆ?
ಪರಿಹಾರ ಒಂದೇ ಕಣೋ, ಅಮೃತ ಈ ಮನೆಗೆ ಸೊಸೆಯಾಗಿ ಬರಬೇಕು. ಅಮೃತ ನಿನ್ನ ಹೆಂಡತಿಯಾಗಿ ಈ ಮನೆಗೆ ಸೊಸೆಯಾಗಿ ಬಂದರೆ ಮಾತ್ರ ನಿಮ್ಮಮ್ಮ ನಿಶ್ಚಿಂತೆಯಾಗಿರೋಕ್ಕೆ ಸಾಧ್ಯ.